ಅದ್ದೂರಿ ಕನಕ ಜಯಂತೋತ್ಸವ ನೆಲಮಂಗಲದಲ್ಲಿ ಕನಕ ಭವನ ಹಾಗೂ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ನಿರ್ಮಾಣಕ್ಕೆ ಒತ್ತು ಶಾಸಕ ಎನ್ ಶ್ರೀನಿವಾಸ್. ತ್ಯಾಮಗೊಂಡ್ಲು ಪಟ್ಟಣದಲ್ಲಿ ಕನಕ ಸೇವಾ ಸಮಿತಿಯಿಂದ ಅರ್ಥಪೂರ್ಣ ಆಚರಣೆ. ನೆಲಮಂಗಲ ತಾಲೂಕಿನಲ್ಲಿ ಕುರುಬ ಸಮುದಾಯಕ್ಕೆ ಕನಕ ಭವನ ಹಾಗೂ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಯ ನಿರ್ಮಾಣಕ್ಕೆ ಶೀಘ್ರದಲ್ಲಿಯೇ ಚಾಲನೆ ನೀಡುತ್ತೇವೆ ಅಂತ ಕ್ಷೇತ್ರದ ಶಾಸಕ ಎನ್ ಶ್ರೀನಿವಾಸ್ ತಿಳಿಸಿದರು. ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕನಕ ಸೇವಾ ಸಮಿತಿ ವತಿಯಿಂದ ಪಟ್ಟಣದ ಶ್ರೀ ಬೀರಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಐನೂರ ಮೂವತ್ತೇಳನೇ ಕನಕ ಜಯಂತ್ಯೋತ್ಸವದಲ್ಲಿ ಮಾತನಾಡಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಒಂದೆಡೆ ವಿವಿಧ ಜಾನಪದ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಕನಕದಾಸರ ಭಾವಚಿತ್ರ ಮೆರವಣಿಗೆ, ಹಲವಾರು ಗಣ್ಯರು ಭಾಗಿ. ಕನಕದಾಸ ಜಯಂತಿಯ ಹೈಲೈಟ್ಸ್. ನಂತರ ಕನಕ ಸೇವಾ ಸಮಿತಿಯ ಅಧ್ಯಕ್ಷ ಜಗದೀಶ್ ಮಾತನಾಡಿ, ತ್ಯಾಮಗೊಂಡ್ಲುವಿನಲ್ಲಿ ಕಳೆದ ಐದು ವರ್ಷಗಳಿಂದ ಕನಕದಾಸರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಗ್ತಾ ಇದೆ ಎಂಬ ಆಶಯದಿಂದ ಈ ಬಾರಿ ಹೋಬಳಿಯಲ್ಲಿನ ಎಲ್ಲ ಸಮುದಾಯದ ಬಂಧುಗಳ ಸಹಕಾರದಿಂದ ಅದ್ದೂರಿಯಾಗಿ ಆಚರಿಸಿದ್ದೇವೆ. ಕನಕದಾಸರ ಆಧ್ಯಾತ್ಮ ಹಾಗೂ ರಾಯಣ್ಣನವರ ರಾಜನಿಷ್ಠೆ ಹಾಗೂ ಶೌರ್ಯ ನಮ್ಮ ಯುವ ಸಮುದಾಯವನ್ನ ಅನುಸರಿಸಬೇಕು. ನಾಡು ಕಂಡ ದಾಸ ಶ್ರೇಷ್ಠರಲ್ಲಿ ಕನಕದಾಸರು ಅಗ್ರಗಣ್ಯರಾಗಿದ್ದಾರೆ. ಅವರ ಕೀರ್ತನೆಗಳಲ್ಲಿನ ಸಾಮಾಜಿಕ ಸಮಾಜಮುಖಿ ಕಾರ್ಯಗಳು ಮತ್ತು ಸಾಮಾಜಿಕ ನ್ಯಾಯದ ಅನುಷ್ಠಾನ ಇಂದಿನ ಸಮಾಜದಲ್ಲಿ ಆಗಬೇಕಾಗಿದೆ. ಬಡ ಕುಟುಂಬದಲ್ಲಿ ಜನಿಸಿದ್ರೂ ಸಮಾಜದ ಒಳಿತಿಗಾಗಿ ಆಧ್ಯಾತ್ಮದ ವ್ಯಾಖ್ಯಾನವನ್ನ ಬದಲಾಯಿಸಿದ ಕೀರ್ತಿ ಕನಕದಾಸರದ್ದು. ಅವರ ಚಿಂತನೆಗಳನ್ನ ನಾವೆಲ್ಲರೂ ಅನುಸರಿಸೋಣ ಎಂದರು.
ಹೋಬಳಿಯಲ್ಲಿ ಸುಮಾರು ಒಂದು ನಾಲ್ಕೈದು ವರ್ಷದಿಂದನೂ ಕನಕ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಎಲ್ಲ ನಮ್ಮ ಕುಲ ಬಾಂಧವರು ಅವರ ಆಸೆ ಆಗಿತ್ತು. ಆದ್ರೂ ನಾಲ್ಕು ವರ್ಷದಿಂದ ನಡೆದಿರ್ಲಿಲ್ಲ. ಈ ಸತಿ ಇಲ್ಲ, ಮಾಡ್ಲೇಬೇಕು, ನಾವು ಜೋರಾಗಿ ಮಾಡ್ಬೇಕು ಅಂತ ಎಲ್ಲರ ಒತ್ತಾಯದ ಮೇರೆಗೆ ಹೋಬಳಿ ಮಟ್ಟದ ಎಲ್ಲ ನಮ್ಮ ಕುಲ ಕುಲ ಬಾಂಧವರು ಎಲ್ಲರೂ ಸೇರ್ಕೊಂಡು ಅದ್ದೂರಿಯಾಗಿ ಕನ್ನಡ ಕನಕ ಜಯಂತ್ಯೋತ್ಸವವನ್ನು ಆಚರಿಸಿದ್ದೀವಿ. ಮುಂದೆನೂ ಈ ಮುಂದೆ ಈ ವರ್ಷದಂತೆ ಮುಂದೆನೂ ಇದೇ ತರ ತ್ಯಾಮಗೊಂಡ್ಲು ಹೋಬಳಿ ಮಟ್ಟದಲ್ಲಿ ನಾವು ಕನಕ ಜಯಂತ್ಯೋತ್ಸವವನ್ನು ಆಚರಿಸ್ತೀವಿ. ಮೆರವಣಿಗೆ ತ್ಯಾಮಗೊಂಡ್ಲು ಹೋಬಳಿ ಪಟ್ಟಣದ ಪೂರ್ವ ಪೂರ ರಾಜಬೀದಿಗಳಲ್ಲಿ ಮೆರವಣಿಗೆ ಸಾಗ್ತಾ ಇದೆ. ಶಾಸಕರು ಕನಕ ಭವನಕ್ಕೂ ಕ- ಕನಕ ಭವನಕ್ಕೆ ಶಾ- ನಮ್ಮ ಆಲ್ರೆಡಿ ಇದೆ ನಮ್ಮಲ್ಲಿ. ಈ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೋಸ್ಕರ ನೆಲಮಂಗಲ ಟೌನ್ ಅಲ್ಲಿ ಒಳ್ಳೆ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಜಾಗ ಬೇಕು ಅಂತ ಕೇಳ್ಕೊಂಡಿದ್ದೆ ನಿನ್ನೆ. ಶಾಸಕರು ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಅದೊಂದು ಜಾಗ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ನಮ್ಮ ಕನಕ ಭವನಕ್ಕೂ ನಮ್ಮ ಹಾಸ್ಟ್ಲಿಗೂನು ಅವ್ರ ಶಕ್ತಿ ಮೀರಿ ಅವ್ರ ಕೈಲಾದ ಧನ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸರ್ಕಾರದ ವತಿಯಿಂದನೂ ಅದಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಕನಕ ಜಯಂತಿಯ ಅಂಗವಾಗಿ ತ್ಯಾಮಗೊಂಡ್ಲುವಿನ ಕುರುಬ ಬೀದಿಯಲ್ಲಿನ ಶ್ರೀ ಬೀರಲಿಂಗೇಶ್ವರ ದೇವಾಲಯದ ಆವರಣದಿಂದ ಬೆಳ್ಳಿ ರಥದಲ್ಲಿ ಕನಕದಾಸ ಭಾವಚಿತ್ರವನ್ನ ಡೊಳ್ಳು ಕುಣಿತ, ಚಂಡಿವಾದನ, ನಂದಿಧ್ವಜ ಕುಣಿತ ಹಾಗೂ ನೂರೊಂದು ಕಳಸದೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಲಾಯಿತು. ನಂತರ ದೇವಾಲಯದ ಆವರಣದಲ್ಲಿ ಅನ್ನ ಸಂತರ್ಪಣೆ ಕೈಗೊಳ್ಳಲಾಯಿತು.
ಆ, ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಮ್ಮ ಜನಾಂಗವನ್ನು ಎಸ್ ಟಿ ಇದಕ್ಕೆ ಸೇರಿಸಬೇಕು ಅಂತ ಅಂದ್ಬಿಟ್ಟು ಮನವಿ ಮಾಡ್ತೀವಿ. ಇದೇ ತರ ಪ್ರತಿ ವರ್ಷವೂ ತರ ತ್ಯಾಮಗೊಂಡ್ಲು ಹೋಬಳಿಯ ಎಲ್ಲಾ ಮಹಾಜನತೆಗಳು ಸೇರಿ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗ್ತೀವಿ. ದಾಸಶ್ರೇಷ್ಠ ಆ, ಕನಕದಾಸರು ಐನೂರು ವರ್ಷಗಳ ಹಿಂದೆ ಹರಿಕೀರ್ತನೆಗಳನ್ನು ರಚಿಸಿ ಸಾಮಾಜಿಕ ನ್ಯಾಯ, ಸಮಾಜ ಸಾಮಾಜಿಕ ನ್ಯಾಯ ಮತ್ತು ಸಮಾಜದ ಏಳು ಬೀಳುಗಳನ್ನು ಸರಿಪಡಿಸಿಕೊಂಡು ಹೋಗ್ಬೇಕು ಅಂತ ಅವತ್ತೇ ತಮ್ಮ ಕೀರ್ತನೆಗಳ ಮೂಲಕ ಮಾಡಿದ್ರು ಸರ್. ಅದರಂತೆ ಜಾನಪದ ಕಲಾ ತಂಡಗಳೊಂದಿಗೆ ನಮ್ಮ ತ್ಯಾಮಗೊಂಡ್ಲು ಗ್ರಾಮದಲ್ಲಿ ಮೆರವಣಿಗೆಯನ್ನು ನಡೆಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹೊನ್ನಸಿದ್ದಯ್ಯ, ಆರ್ಐ ಮುನಿರಾಜು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವಾಸುದೇವ್, ಕನಕ ಸೇವಾ ಸಮಿತಿಯ ಮುಖಂಡರಾದ ಬೀರಗೊಂಡನಹಳ್ಳಿ ಮಲ್ಲೇಶ್, ರಾಮಚಂದ್ರ, ಚಿಕ್ಕರಂಗಯ್ಯ, ಕೀರ್ತಿ ಕರಣ್, ನರ್ಸರಿ ರಾಜಣ್ಣ, ಪ್ರಭಾಕರ್, ಹನುಮಂತರಾಜು, ಶ್ರೀನಿವಾಸ್, ಸೋಮಣ್ಣ, ಧನಂಜಯ, ರವಿಕುಮಾರ್, ಸಿದ್ದಲಿಂಗಪ್ಪ, ದೇವರಾಜು, ಹನುಮಂತಯ್ಯ, ಪ್ರಕಾಶ್, ನಾಗರಾಜು, ಶಿವಕುಮಾರ್, ಮರಿಯಣ್ಣ, ಲೋಹಿತ್, ನವೀನ್, ಟಿವಿ ರಾಮಣ್ಣ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಮುದಾಯ ಬಂಧುಗಳು ಉಪಸ್ಥಿತರಿದ್ದರು.